ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಯಾಕಂದ್ರೆ ಕಿಡ್ನಿಗಳು ಸಾಮಾನ್ಯವಾಗಿ ಸದ್ದಿಲ್ಲದೆ ಕೆಲಸ ಮಾಡುತ್ತವೆ ಅಲ್ವಾ? ಹಾಗಾಗಿ ಈ ರಾತ್ರಿ ಲಕ್ಷಣಗಳು ಒಂದು ರೀತಿ ನಮ್ಮ ದೇಹ ನಮಗೆ ಕೊಡುವ ವಾರ್ನಿಂಗ್ ಸಿಗ್ನಲ್ಸ್ ಇದ್ದಾಗೆ.
ಸರಿ, ಹಾಗಾದ್ರೆ ಆ ಎಚ್ಚರಿಕೆ ಗಂಟೆಗಳು ಯಾವುವು ಅಂತ ಸ್ವಲ್ಪ ವಿವರವಾಗಿ ನೋಡೋಣವಾ? ಈಗ ನೋಡಿ, ದಿನಪೂರ್ತಿ ದಣಿದ ಮೇಲೆ ಎಲ್ಲರಿಗೂ ಆರಾಮಾಗಿ ನಿದ್ದೆ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ನಿದ್ದೆಯಲ್ಲಿ ಕೆಲವು ಸಮಸ್ಯೆಗಳು ಬಂದ್ರೆ ಅದು ಬೇರೆ ಯಾವುದೋ ದೊಡ್ಡ ಸಮಸ್ಯೆಯ ಮುನ್ಸೂಚನೆ ಇರಬಹುದಾ? ನಮಗೆ ಬಂದಿರೋ ಮಾಹಿತಿ ಪ್ರಕಾರ ರಾತ್ರಿ ಕಾಲು ಊದುಕೊಳ್ಳೋದು ಇದು ಒಂದು ಮುಖ್ಯ ಸೂಚನೆಯಂತೆ.
ಖಂಡಿತ. ಇಲ್ಲಿ ಏನಾಗುತ್ತೆ ಅಂದ್ರೆ, ಕಿಡ್ನಿಗಳು ನಮ್ಮ ದೇಹದಿಂದ ಹೆಚ್ಚುವರಿ ನೀರನ್ನ ಸರಿಯಾಗಿ ಹೊರಹಾಕಲು ಆಗದೇ ಇದ್ದಾಗ ಆ ನೀರು ದೇಹದಲ್ಲೇ ಉಳಿದುಕೊಳ್ಳುತ್ತೆ. ಮುಖ್ಯವಾಗಿ ಕಾಲುಗಳಲ್ಲಿ, ಪಾದಗಳಲ್ಲಿ ಶೇಖರಣೆಯಾಗುತ್ತೆ. ಇದನ್ನ ನಾವು ಎಡಿಮಾ ಅಂತ ಕರಿತೀವಿ.
ಎಡಿಮಾ. ಹ್ಮ್.
ಹೌದು, ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ಇದು ಸ್ಪಷ್ಟವಾಗಿ ಗೊತ್ತಾಗ್ಬೋದು. ಇದನ್ನ ಸುಮ್ಮನೆ ಸುಸ್ತು ಅನ್ಕೊಳ್ಳೋ ಹಾಗಿಲ್ಲ.
ಓ, ಹಾಗಾದ್ರೆ ಇದು ಬರೀ ದಣಿವಲ್ಲ. ಸರಿ, ಇದ್ರ ಜೊತೆಗೆ ರಾತ್ರಿ ಪದೇ ಪದೇ ವಾಶ್ರೂಮ್ಗೆ ಹೋಗ್ಬೇಕಾಗ್ಬರೋದು, ಇದು ಕೂಡ ಒಂದು ಸೂಚನೆನಾ? ಪ್ರತಿ ಎರಡು ಮೂರು ಗಂಟೆಗೊಮ್ಮೆ ಎದ್ದೇಳ್ಬೇಕಾಗ್ ಬಂದ್ರೆ ಅದು ನಾರ್ಮಲ್ ಅಲ್ಲ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತವಾಗಿಯೂ. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ರಾತ್ರಿ ಹೊತ್ತು ನಮ್ಮ ದೇಹ ಕಡಿಮೆ ಮೂತ್ರ ಉತ್ಪತ್ತಿ ಮಾಡುತ್ತೆ. ಆದರೆ ಕಿಡ್ನಿಗಳ ಫಿಲ್ಟರ್ ಮಾಡುವ ಶಕ್ತಿ ಅದು ಕಡಿಮೆಯಾದಾಗ ರಾತ್ರಿ ಹೊತ್ತು ಕೂಡ ಪದೇ ಪದೇ ಯೂರಿನೇಟ್ ಮಾಡಬೇಕು ಅನ್ಸುತ್ತೆ.
ಹ್ಮ್.
ಇದು ಕಿಡ್ನಿಗಳ ಕೆಲ್ಸದ ಸಾಮರ್ಥ್ಯ ಕಡಿಮೆ ಆಗ್ತಿರ್ಬೋದು ಅನ್ನೋದರ ಒಂದು ಸಂಕೇತ.
ಅಂದ್ರೆ ನಮ್ಮ ದೇಹದ ಫಿಲ್ಟರಿಂಗ್ ಸಿಸ್ಟಮ್ಗೆ ಏನೋ ತೊಂದರೆ ಆಗಿದೆ ಅಂತ. ಸರಿ, ಇನ್ನು ಉಸಿರಾಟದ ಸಮಸ್ಯೆ ಬಗ್ಗೆನೂ ಹೇಳಿದ್ರಲ್ಲ. ನಿದ್ದೆ ಮಾಡುವಾಗ ಉಸಿರು ಕಟ್ಟಿದ ಹಾಗೆ ಆಗೋದು ಅಥವಾ ಉಸಿರಾಡಕ್ಕೆ ಕಷ್ಟ ಆಗೋದು, ಇದಕ್ಕೂ ಕಿಡ್ನಿಗೂ ಏನು ಸಂಬಂಧ?
ಆಕ್ಚುಲಿ ಇದು ಸ್ವಲ್ಪ ಸೀರಿಯಸ್ ವಿಷಯನೇ.
ಹೇಗೆ ಅಂದ್ರೆ?
ದೇಹದಲ್ಲಿ ಆ ಹೆಚ್ಚುವರಿ ನೀರು ಶೇಖರಣೆ ಆದಾಗ ಅದು ಕೆಲವೊಮ್ಮೆ ನಮ್ಮ ಶ್ವಾಸಕೋಶಕ್ಕೂ ತಲುಪಿಬಿಡಬಹುದು.
ಹ್ಮ್. ಶ್ವಾಸಕೋಶಕ್ಕೆ? ಓ ಮೈ ಗಾಡ್.
ಹೌದು, ಅದರಿಂದ ವಿಶೇಷವಾಗಿ ಮಲಗಿದಾಗ ಉಸಿರಾಟಕ್ಕೆ ತೊಂದರೆ ಆಗತ್ತೆ. ಇದಕ್ಕೆ ಪಲ್ಮನರಿ ಎಡಿಮಾ ಅಂತ ಕೂಡ ಹೇಳ್ತಾರೆ. ಇದು ಖಂಡಿತವಾಗ್ಲೂ ಡಾಕ್ಟರ್ ಹತ್ರ ತೋರ್ಸ್ಕೋಬೇಕಾದ ಲಕ್ಷಣ.
ಹೌದು, ನಿಜಕ್ಕೂ ಗಂಭೀರ ವಿಷಯನೇ ಇದು. ಸರಿ, ಇನ್ನು ಕೆಲವು ಲಕ್ಷಣಗಳು ಅಂದ್ರೆ ನಿದ್ರೆಯಲ್ಲಿ ಚಡಪಡಿಕೆ ಇರೋದು ಅಥವಾ ಸರಿಯಾಗಿ ನಿದ್ದೆನೇ ಬಾರದಿರೋದು. ಇದರ ಜೊತೆಗೆ ಕೆಲವೊಮ್ಮೆ ಕಾಲುಗಳಲ್ಲಿ ಸ್ನಾಯು ಸೆಳೆತ ಅಥವಾ ಇದ್ದಕ್ಕಿದ್ದಂತೆ ಜರ್ಕ್ ಆದ ಹಾಗೆ ಆಗೋದು, ಇವೆಲ್ಲ ಕೇವಲ ಸುಸ್ತಿನಿಂದನಾ?
ಇಲ್ಲ ಇಲ್ಲ, ಇವು ಬರೀ ಸುಸ್ತು ಅಂತ ತಳ್ಳಿ ಹಾಕೋ ಹಾಗಿಲ್ಲ. ನಿದ್ರಾಹೀನತೆ ಮತ್ತೆ ಚಡಪಡಿಕೆ ಇದೆಯಲ್ಲ, ಅದು ದೇಹದಲ್ಲಿ ಟಾಕ್ಸಿನ್ಗಳು ಅಂದ್ರೆ ವಿಷಕಾರಿ ಅಂಶಗಳು ಜಾಸ್ತಿ ಆಗ್ತಿರೋದ್ರಿಂದ ಇರಬಹುದು.
ಹ್ಮ್.
ಯಾಕಂದ್ರೆ ಕಿಡ್ನಿ ಅವನ್ನ ಕ್ಲೀನ್ ಮಾಡ್ತಿಲ್ಲ.
ಓ, ಓ.
ಇನ್ನು ಸ್ನಾಯು ಸೆಳೆತದ ವಿಷಯಕ್ಕೆ ಬಂದ್ರೆ, ಕಿಡ್ನಿ ಸರಿಯಾಗಿ ಕೆಲಸ ಮಾಡದಿದ್ದಾಗ ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್ ಮತ್ತೆ ಬೇರೆ ಎಲೆಕ್ಟ್ರೋಲೈಟ್ಗಳ ಬ್ಯಾಲೆನ್ಸ್ ತಪ್ಪುತ್ತೆ.
ಹ್ಮ್ ಬ್ಯಾಲೆನ್ಸ್ ತಪ್ಪುತ್ತೆ.
ಹೌದು, ಅದರಿಂದ ಸ್ನಾಯುಗಳಲ್ಲಿ ಸೆಳೆತ, ನೋವು ಅಥವಾ ಜರ್ಕ್ಸ್ ಕಾಣಿಸ್ಕೊಳ್ಬೋದು.
ಅಂದ್ರೆ ನಿದ್ದೆ ಸಮಸ್ಯೆಗೂ ಮಸಲ್ ಕ್ರ್ಯಾಂಪ್ಸ್ಗೂ ಕಿಡ್ನಿ ಆರೋಗ್ಯಕ್ಕೂ ನೇರವಾದ ಲಿಂಕ್ ಇದೆ.
ಹ್ಮ್.
ಸರಿ, ಕೊನೆಯದಾಗಿ ರಾತ್ರಿ ಪೂರ್ತಿ ಮಲ್ಗಿದ್ರೂ ಸಹ ಬೆಳಗ್ಗೆ ಎದ್ದಾಗ ತಲೆ ಭಾರ ಇರೋದು, ದಿನವಿಡೀ ಸುಸ್ತು, ಆಲಸ್ಯ, ಎಷ್ಟೇ ರೆಸ್ಟ್ ಮಾಡಿದ್ರೂ ಆ ದಣಿವು ಹೋಗದೇ ಇರೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್. ಇದರ ಮೂಲ ಕಾರಣ ಕೂಡ ಅದೇನೆ. ಕಿಡ್ನಿಗಳು ರಕ್ತವನ್ನ ಸರಿಯಾಗಿ ಶುದ್ಧ ಮಾಡದೇ ಇದ್ದಾಗ ದೇಹದಲ್ಲಿ ಆ ವಿಷಕಾರಿ ಅಂಶಗಳು, ಕಲ್ಮಶಗಳು ಹಾಗೆ ಉಳ್ಕೊಳ್ತವೆ. ಇದು ತೀವ್ರವಾದ ಆಯಾಸಕ್ಕೆ ಕಾರಣವಾಗತ್ತೆ. ನಿಶ್ಶಕ್ತಿ ಅನ್ಸುತ್ತೆ, ಯಾವುದರ ಮೇಲೂ ಗಮನ ಕೊಡೋಕೆ ಕಷ್ಟ ಆಗತ್ತೆ.
ಹ್ಮ್ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ಸ್ ಕೂಡನಾ?
ಹೌದು, ಬೆಳಗಿನ ತಲೆಭಾರ ಕೂಡ ಇದರ ಒಂದು ಪರಿಣಾಮ ಆಗಿರಬಹುದು.
ಹಾಗಾದ್ರೆ ಈ ಎಲ್ಲಾ ಲಕ್ಷಣಗಳನ್ನ ನಾವು ತುಂಬಾ ಗಂಭೀರವಾಗಿ ತಗೋಬೇಕು. ನಮ್ಮ ಮೂಲಗಳನ್ನ ಮುಖ್ಯವಾದ ಸಲಹೆ ಅಂದ್ರೆ, ಇಂಥ ಯಾವುದೇ ಲಕ್ಷಣಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ ಸರಿಯಾದ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ?
ಖಂಡಿತ. ಕಿಡ್ನಿ ಸಮಸ್ಯೆಗಳನ್ನ ಎಷ್ಟು ಬೇಗ ಕಂಡುಹಿಡಿತೀವೋ ಅಷ್ಟು ಚಿಕಿತ್ಸೆ ಪರಿಣಾಮಕಾರಿಯಾಗಿರುತ್ತೆ. ಈ ರಾತ್ರಿ ಲಕ್ಷಣಗಳನ್ನ ಬರೀ ಸಣ್ಣ ಪುಟ್ಟ ಅನಾನುಕೂಲತೆಗಳು ಅಂತ ನಿರ್ಲಕ್ಷ್ಯ ಮಾಡಬಾರ್ದು. ಅದರ ಹಿಂದಿನ ಕಾರಣ ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು.
ಹೌದು. ಒಟ್ನಲ್ಲಿ ಹೇಳೋದಾದ್ರೆ, ಈ ರಾತ್ರಿ ಕಾಣೋ ಕಾಲೂತ, ಪದೇ ಪದೇ ಯೂರಿನಿಗ್ ಹೋಗುದು, ಉಸಿರಾಟದ ಕಷ್ಟ, ನಿದ್ರಾಹೀನತೆ, ಸ್ನಾಯು ಸೆಳೆತ, ಬೆಳಗಿನ ತಲೆಭಾರ ಇವೆಲ್ಲ ಬರೀ ಸಾಮಾನ್ಯ ತೊಂದರೆಗಳಲ್ಲ, ಕಿಡ್ನಿ ಆರೋಗ್ಯದ ಬಗ್ಗೆ ನಮಗ್ ಸಿಗೋ ಪ್ರಮುಖ ಸುಳಿವುಗಳೂ ಆಗಿರ್ಬೋದು.
ಮುಖ್ಯವಾಗಿ ಗಮನಿಸಬೇಕಾದ್ದು ಏನಂದ್ರೆ, ಈ ಲಕ್ಷಣಗಳು ಕಾಣಿಸ್ಕೊಂಡಾಗ ಸಮಸ್ಯೆ ಈಗಾಗಲೇ ಸ್ವಲ್ಪ ಮುಂದುವರೆದಿರಬಹುದು. ಅದಕ್ಕೆ ಆರಂಭಿಕ ಹಂತದಲ್ಲೇ ಗುರುತಿಸೋದು ತುಂಬಾನೇ ಮುಖ್ಯ.
ಹಾಗಾದ್ರೆ ಕೊನೆದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ನಾವೆಲ್ಲ ಸಾಮಾನ್ಯವಾಗಿ ವಯಸ್ಸಾಗ್ತಿದೆ ಅಥವಾ ಕೆಲ್ಸದ ಒತ್ತಡ ಜಾಸ್ತಿಯಾಗಿದೆ ಅಂತ ಅನ್ಕೊಂಡು ಸುಮ್ನಾಗೋ ಎಷ್ಟೋ ರಾತ್ರಿಯ ತೊಂದರೆಗಳು, ಅವು ನಿಜವಾಗ್ಲೂ ನಮ್ಮ ಕಿಡ್ನಿಗಳ ಆರೋಗ್ಯದ ಬಗ್ಗೆ ದೊಡ್ಡ ಎಚ್ಚರಿಕೆ ಕೊಡ್ತಿರ್ಬೋದಾ? ನಮ್ಮ ದೇಹ ನಾವು ಗಮನಿಸ್ತಾ ಹಾಗೆ ವಿಶ್ರಾಂತಿಯಲ್ಲಿದ್ದಾಗ ಇನ್ನು ಯಾವೆಲ್ಲ ಸೂಕ್ಷ್ಮ ಸಂಕೇತಗಳನ್ನ ಕಳಿಸ್ತಿರ್ಬೋದು? ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಇದು.